ಎಲ್ರಿಗೂ ನಮಸ್ಕಾರ. ಝೀರೋ ಸಂತ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಇವತ್ತು ಉಪೇಂದ್ರ ಅವರು ಡೈರೆಕ್ಟ್ ಮಾಡಿ ಆಕ್ಟ್ ಮಾಡಿರುವಂತ UI ಅನ್ನುವಂಥ ಕನ್ನಡ ಸಿನಿಮಾ ರಿಲೀಸ್ ಆಗಿದೆ ಎಲ್ಲ ಕಡೆ. ಮತ್ತೆ ಅದನ್ನ ನಾನು ನೋಡಿದೆ, ಒಂದ್ಸಲ ಅಲ್ಲ ಎರಡ್ ಸಲ ನೋಡಿದೆ, ಇವತ್ತೇ ಎರಡ್ ಸಲ ನೋಡಿದೆ. ಆಲ್ಮೋಸ್ಟ್ 9 ವರ್ಷ ಆದ್ಮೇಲೆ ಅವರು ಡೈರೆಕ್ಟ್ ಮಾಡ್ತಿರೋದು. ನಿಮ್ ತರನೇ ನಾನು ಕೂಡ ಅವರ ಡೈರೆಕ್ಷನ್ಗೆ ದೊಡ್ಡ ಫ್ಯಾನು. ಮತ್ತೆ ಈ ಫಿಲಮ್ ಅನೌನ್ಸ್ ಮಾಡಿದಾಗಿಂದ ವೆಯ್ಟ್ ಮಾಡ್ತಿದ್ದೆ, ನೋಡ್ಬೇಕು ನೋಡ್ಬೇಕು ಅಂತ. ಆ ದಿನ ಇವತ್ತು ಬಂದಿತ್ತು. ಸೊ ಅದೇ ಎಕ್ಸ್ಪೆಕ್ಟೇಷನ್ ಅಲ್ಲಿ, ಅದೇ ಎಕ್ಸೈಟ್ಮೆಂಟ್ ಅಲ್ಲಿ ಇವತ್ತು ಹೋಗಿ ಫಿಲ್ಮ್ನ ನೋಡಿದೆ. ಬಟ್ ಏನಾಯ್ತು ಅಂದ್ರೆ, ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ, ಬೆಳಗ್ಗೆ 6:30 ಶೋನೇ ಬುಕ್ ಮಾಡಿದ್ದೆ, ಆದಷ್ಟು ಬೇಗ ಹೋಗಿ ನೋಡೋಣ, ನೋಡ್ಕೊಂಡ್ ಬಂದ ತಕ್ಷಣ ನನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋಣ ಅನ್ನೋ ಥರ. ಬಟ್ ಮೊದಲನೇ ಸಲ ನೋಡ್ಕೊಂಡ್ ಬಂದ್ಮೇಲೆ ನನ್ನ ಕೈಲಿ ಆಗ್ಲಿಲ್ಲ, ಅದೇನಕ್ಕೆ ಅಂತ ಎಲ್ಲ ಹೇಳ್ತೀನಿ. ಸೊ ಇನ್ನೊಂದು ಟೈಮ್ ಹೋಗ್ಬೇಕಾಯ್ತು. ಸೊ ಎರಡೂ ಟೈಮ್ ನೋಡಿದ್ದೀನಿ, ಎರಡು ಸಲನೂ ನನಗೆ ಏನೇನು ಅನಿಸ್ತು ಅಂತ ಆ ಎಕ್ಸ್ಪೀರಿಯನ್ಸ್ನ ನಿಮ್ಗೆಲ್ಲರಿಗೂ ಶೇರ್ ಮಾಡ್ತೀನಿ. ಇದು ಯಾವುದೇ ರೀತಿ ನಾನು ಫಿಲಮ್ನ ರಿವ್ಯೂ ಮಾಡ್ತಿರೋದಲ್ಲ, ಫಿಲಮಲ್ಲಿ ಅದು ತಪ್ಪಿದೆ, ಅದು ಸರಿ ಇದೆ, ಅದು ಹಂಗಿರ್ಬಾರ್ದಾಗಿತ್ತು, ಹಿಂಗಾಗ್ಬೇಕಾಗಿತ್ತು ಅನ್ನೋ ಥರ ಅಲ್ಲ. ನನ್ಗೆ ಆ ದೃಷ್ಟಿಕೋನದಿಂದ ಸಿನಿಮಾನ ನೋಡೋದೇ ಇಷ್ಟ ಆಗಲ್ಲ. ಅದೊಂದು ಎಕ್ಸ್ಪೀರಿಯನ್ಸು, ಅದನ್ನ ನೋಡಿದ್ಮೇಲೆ ನಮ್ಗೇನು ಅನಿಸ್ತು ಅಷ್ಟೇ, ಅದು ಅನಿಸಿಕೆ, ನಮ್ಮ ಅನುಭವ ಅಷ್ಟೇ. ಸೊ ಆ ರೀತಿ ಹೇಳೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ಎಲ್ರಿಗೂ ಮತ್ತೆ ಝೀರೋ ಸಂತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನನಗೇನೇನು ಅನಿಸ್ತು ಅಂತ ಕಂಪ್ಲೀಟಾಗಿ ನಿಮ್ಮೆಲ್ರಿಗೂ ತಿಳಿಸ್ತೀನಿ. ಸ್ಟಾರ್ಟ್ ಆಯಿತು ಫಿಲಮ್ಮು. ಸ್ಟಾರ್ಟ್ ಆದ ತಕ್ಷಣ ನಾರ್ಮಲ್, ಯಾವುದೇ ನೀವು ಹಿಂದಿನ ಉಪೇಂದ್ರ ಡೈರೆಕ್ಷನ್ ಫಿಲಮ್ಗಳನ್ನ ನೋಡಿದ್ರು ಸ್ಟಾರ್ಟ್ ಆದ ತಕ್ಷಣ ಏನೋ ಒಂದು ಎಕ್ಸೈಟ್ಮೆಂಟ್ ಕೊಡುತ್ತೆ, ಏನೋ ಒಂದು ಟ್ವಿಸ್ಟ್ ಆಗಲಿ ಅಥವಾ ಏನೋ ಒಂದು ಇದೆ ಇದರಲ್ಲಿ ಅನ್ನೋದನ್ನ ಸ್ಟಾರ್ಟಿಂಗಲ್ಲೇ ಸೆಟ್ ಮಾಡುತ್ತೆ. ಸೊ ಅದೇ ಥರ ಇದು ಕೂಡ ಸೆಟ್ ಮಾಡುತ್ತು. ನಾನು ಫುಲ್ ಎಕ್ಸೈಟ್ಮೆಂಟಲ್ಲಿ ನೋಡ್ತಿದ್ದೆ. ಸ್ಟಾರ್ಟ್ ಆಗಿ ಹಂಗೆ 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 ಹೋಗಿ ಫಸ್ಟ್ ಹಾಫ್ ಮುಗೀತು. ಫಸ್ಟ್ ಹಾಫ್ ಮುಗಿಯೋ ಅಷ್ಟರಲ್ಲಿ ನನ್ಗೆ ಏನು ಅನಿಸ್ತು ಅಂದರೆ, ನಾನು ಆಲ್ರೆಡಿ ಫಿಕ್ಸ್ ಆಗಿ ಹೋಗಿದ್ದೆ. ಹಿಂದೆ ರಿಲೀಸ್ ಆಗಿತ್ತು ಟೀಸರು, ಸಾಂಗ್ ಎಲ್ಲ ನೋಡಿ ಹಿಂಗೆ ಇರುತ್ತೆ ಫುಲ್ ಫಿಲಮು, ಅಥವಾ ಅರ್ಧ ಫಿಲಮ್ ಆದರೂ ಸರಿ ಇದೇ ಥರ ಇರುತ್ತೆ ಅನ್ನೋ ಥರ ನನಗೆ ನಾನೇ ಫಿಕ್ಸ್ ಆಗಿ ಹೋಗಿದ್ದೆ. ಸೊ ಫಿಲಮ್ನ ನಾನು ನೋಡಬೇಕಾದ್ರೂ ಕೂಡ ನನ್ಗೆ ಅದೇ ಇತ್ತು, ಟೀಸರಲ್ಲಿ ತೋರಿಸಿದ್ರಲ್ಲ ಅದು ಬರ್ಲಿಲ್ವಲ್ಲ, ಅಥವಾ ಅದಕ್ಕೋಸ್ಕರ ಕಾಯೋದು, ಈ ಥರ ಅಲ್ಲಿ ಏನು ತೋರಿಸ್ತಿದ್ದೆ ಅದನ್ನ ನಾನು ಅದಕ್ಕೆ ಕನೆಕ್ಟ್ ಆಗೋಕ್ಕಿಂತ ಹೆಚ್ಚಾಗಿ ನಾನು ಆ ಥರ ಯೋಚನೆ ಮಾಡ್ತಿದ್ದೆ. ಸೊ ಫಸ್ಟ್ ಹಾಫ್ ಮುಗೀತು. ಫಸ್ಟ್ ಹಾಫಲ್ಲಿ ನಾನು ಜಾಸ್ತಿ ಕನೆಕ್ಟ್ ಆಗೋಕ್ಕಾಗಿಲ್ಲ ಅಥವಾ ಜಾಸ್ತಿ ಅರ್ಥ ಮಾಡ್ಕೊಳಕ್ಕಾಗಿಲ್ಲ, ಈ ಥರ ಆಯಿತು. ಅದಾದಮೇಲೆ ಸೆಕೆಂಡ್ ಹಾಫ್ ಬಂತು. ಸೆಕೆಂಡ್ ಹಾಫ್ ಫುಲ್ ನೋಡಿದ್ಮೇಲೆ ಕ್ಲೈಮ್ಯಾಕ್ಸಲ್ಲಿ ಮೇಯ್ನ್ ಇಂಟೆನ್ಷನ್ನು ಡೈರೆಕ್ಟ್ರದ್ದು ಏನಿತ್ತು ಆ ಕಾನ್ಸೆಪ್ಟು ನಾನು ಕಳೆದ ಕೆಲವು ತಿಂಗಳುಗಳಿಂದ ನಾನು ಆ ಕಾನ್ಸೆಪ್ಟನ್ನ ಉಪ್ಪಿ ಸರ್ ಎಷ್ಟೊಂದು ಇಂಟರ್ವ್ಯೂಗಳೆಲ್ಲ ಹೇಳಿದ್ದಾರೆ ಅಥವಾ ಬೇರೆ ಫಿಲಮ್ಗಳನ್ನು ಕೆಲವೊಂದು ಹೇಳಿದ್ದಾರೆ. ಸೊ ಇದೆಲ್ಲದನ್ನು ನಾನು ಕೇಳಿಸ್ಕೊಂಡು ಅರ್ಥ ಮಾಡ್ಕೊಂಡು ಅದನ್ನು ಬೇರೆಯವ್ರ ಜೊತೆ ಎಲ್ಲ ಡಿಸ್ಕಸ್ ಮಾಡಿ ನಾನು ಅನಲೈಸ್ ಮಾಡಿ ಅದು ನನಗೆ ಕನ್ವಿನ್ಸ್ ಆಗಿರೋವಂಥ ಕಾನ್ಸೆಪ್ಟು. ಸೊ ಆಲ್ರೆಡಿ ಗೊತ್ತಿರೋವಂಥ ಕಾನ್ಸೆಪ್ಟು ಪ್ಲಸ್ ಅವ್ರು ಹೇಳಿರೋದಕ್ಕೆ ನಾನು ಕನ್ವಿನ್ಸ್ ಆಗಿದ್ದೀನಿ. ತುಂಬ ಜನರ ಹತ್ರ ಡಿಸ್ಕಸ್ಸು ಮಾಡಿ ಅವರು ಯಾರಿಗೂ ನನಗೆ ನಾನು ಡಿಸ್ಕಸ್ ಮಾಡಬೇಕಾದ್ರೆ ಅದ್ರ ಆಪೋಸಿಟಾಗಿ ಏನೂ ಹೇಳೋಕ್ಕಾಗಿಲ್ಲ, ಹೇಳಿದ್ರು ನನಗೆ ಕನ್ವಿನ್ಸ್ ಮಾಡೋಕ್ಕಾಗಿಲ್ಲ. ಸೊ ಅದಕ್ಕೋಸ್ಕರ ಅಂಥ ಕಾನ್ಸೆಪ್ಟ್ನೇ ಉಪ್ಪಿ ಸರ್ ಹೇಳಿರೋದ್ರಿಂದ ನನಗೆ ಸ್ಪೆಷಲಾಗಿ ಏನು ಹೇಳ್ತಿಲ್ಲ, ಮೇನ್ ಕಾನ್ಸೆಪ್ಟ್ ಇದೇನಾ, ಇದು ನನಗೆ ಗೊತ್ತಲ್ವಾ ಅನ್ನೋ ಥರ ಅನಿಸ್ತು. ಇದು ಒಂದು ರೀಸನ್ನು. ಇನ್ನೂ ಒಂದು, ನಾನು ಆಲ್ರೆಡಿ ಹೇಳ್ದಂಗೆ ಟೀಸರು ಅದೆಲ್ಲ ಈ ಹಿಂದೆನೇ ಬಿಟ್ಟಿರೋದ್ರಿಂದ ನಾನು ಇನ್ನೊಂದು ಎಕ್ಸ್ಪೆಕ್ಟೇಷನಲ್ಲಿದ್ದೆ, ಅದು ಇರಲಿಲ್ವಲ್ಲ ಅನ್ನೋ ಥರ ಒಂದು ಅನಿಸ್ತು. ಆಮೇಲೆ ಉಪ್ಪಿ ಸರ್ದು ಯಾವುದೇ ಡೈರೆಕ್ಷನ್ ಫಿಲಮ್ ನೋಡಿದ್ರು ಒಂದು ಕಾನ್ಸೆಪ್ಟ್ ಇರುತ್ತೆ, ಎಷ್ಟೋ ವಿಷಯಗಳಿರುತ್ತೆ, ಅದನ್ನು ತುಂಬ ಎಂಟರ್ಟೈನ್ಮೆಂಟ್ ರೀತಿಲಿ ಅದನ್ನು ಕೂಡ ಹೇಳ್ತಾರೆ. ಅಂದರೆ ಎಂಟರ್ಟೈನ್ಮೆಂಟ್ಗೆ ಏನೂ ಕಮ್ಮಿ ಇರಲ್ಲ, ಕಾಮಿಡಿ ಆಗಿರ್ಬೋದು, ಬೇರೆ ಬೇರೆದು ಏನೇನಿದೆ ಯಾವುದೂ ಕಮ್ಮಿ ಇರಲ್ಲ, ಸಾಂಗು, ಹಾಡು, ಡ್ಯಾನ್ಸು ಈ ಥರದ್ದು ಏನೂ ಕಮ್ಮಿ ಇರಲ್ಲ. ಬಟ್ ಇದರಲ್ಲಿ ನನಗೆ ಅಷ್ಟು ಇಲ್ವಲ್ಲ ಅನ್ನೋ ಥರ ಅನಿಸ್ತು. ಸೊ ಫಿಲಮ್ ಫುಲ್ಲು ನೋಡಿದ್ಮೇಲೆ ನನಗೆ ಓಕೆ ಓಕೆ ಒಂದ್ಸಲ ನೋಡ್ಬೋದು, ಬಟ್ ಉಪ್ಪಿ ಸರ್ ಲೆವೆಲ್ಗೆ ಅಷ್ಟಿಲ್ವಲ್ಲ, ಏನೋ ಕಮ್ಮಿ ಆಗಿದೆಯಲ್ಲ ಅನ್ನೋ ಥರ ಅನಿಸ್ತು. ಸೊ ಇದಕ್ಕೆ ಏನಕ್ಕೆ ಅನಿಸ್ತು, ಏನೇನು ರೀಸನು ಅಂತ ನಾನು ಹೇಳ್ಬಿಟ್ಟಿದ್ದೀನಿ. ನನಗೆ ಇನ್ನೊಂದು ಆ್ಯಕ್ಚುಲಿ ಅನಿಸಿದೆ ಅಂದರೆ, ಉಪ್ಪಿ ಸರ್ ಏನು ಇಂಟರ್ವ್ಯೂಲೆಲ್ಲ ಹೇಳಿದರು, ಈ ಫಿಲಮ್ದು ನನಗೆ ಏನೂ ಬಿಡ್ದೇ ರಿಲೀಸ್ ಮಾಡಬೇಕು ಅಂತ ನನ್ನ ಆಸೆ ಅಂತ. ಆ್ಯಕ್ಚುಲಿ ಹಂಗೆ ಮಾಡಬೇಕಾಗಿತ್ತು ನೋಡಿ, ಹಂಗೆ ಮಾಡದಿರೋದೇ ಹಿಂದೆ ಒಂದೊಂದು ಏನೇನು ಬಿಟ್ಟಿದ್ರೋ ಅದೇ ನನ್ನನ್ನು ಏನೇನೋ ಅರ್ಥ ಮಾಡ್ಕೊಳ್ಳೋಕ್ಕೆ, ಏನೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕ್ಕೆ ಅದಕ್ಕೆಲ್ಲ ಪ್ರಾಬ್ಲಮ್ ಕೊಟ್ಟಿದ್ದು. ನನ್ನ ಫಿಲಮ್ ಕರೆಕ್ಟಾಗಿ ನೋಡೋಕೆ ಬಿಡಲಿಲ್ಲ ಅವೆಲ್ಲ. ಸೊ ಅದಕ್ಕೋಸ್ಕರನೇ ಅನಿಸುತ್ತೆ ಅವ್ರು ಹಂಗೆ ಹೇಳಿದ್ದು. ಸೊ ನನ್ಗೆ ಆಮೇಲೆ ಅನಿಸ್ತು, ಓಕೆ ಅದನ್ನು ಬಿಡಬಾರ್ದಾಗಿತ್ತು ಇವರು, ಅದು ಬಿಡ್ದೇ ಡೈರೆಕ್ಟಾಗಿ ನಾವು ಬಂದಾಗ ಖಾಲಿ ಹಾಳೆಲೆ ಬರೋಕ್ಕೆ ಹೆಲ್ಪ್ ಆಗುತ್ತೆ. ಅದು ಕೂಡ ಏನಾದರೂ ಒಂದು ಬಿಟ್ಬಿಟ್ರೆ ನಮ್ದು ಇನ್ನೊಂದೇನೋ ಅದ್ರ ರಿಲೇಟೆಡ್ ನಾವೇನೋ ಎಕ್ಸ್ಪೆಕ್ಟ್ ಮಾಡ್ಬಿಡ್ತೀವಿ, ಆ ಥರ ಆಗುತ್ತೆ ಅಂತ. ಆಮೇಲೆ ಈ ರೀತಿಯಿಂದ ನನಗೆ ಒಂದು ಮೇಯ್ನ್ ಕಾನ್ಸೆಪ್ಟ್ ಅದಾದರೆ ಇನ್ನು ಎಷ್ಟೊಂದು ಸಣ್ಣ ಸಣ್ಣ ವಿಷಯಗಳಿದೆ ಪ್ರತಿಯೊಂದು ಸೀನಲ್ಲೂ, ಒಂದೊಂದು ಬಟ್ಟೆಗಳಾಗಿರ್ಬೋದು, ಕಲರಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಒಂದಕ್ಕೊಂದಕ್ಕೆ ಲಿಂಕ್ ಆಗೋಂಥ ವಿಷಯಗಳು, ಲೇಯರು, ಅದ್ರೊಳಗೆ ಇನ್ನೊಂದು ಲೇಯರ್, ಈ ಥರದ್ದೆಲ್ಲ ಇದೆ. ಇದರಲ್ಲಿ ನಾನು ಅರ್ಧಂಬರ್ಧ ಮಾತ್ರ ಕನೆಕ್ಟ್ ಆಗೋಕ್ಕಾಯ್ತು, ಪ್ರತಿಯೊಂದೂ ನಾನು ಗಮನಿಸೋಕ್ಕಾಗಿಲ್ಲ, ಯಾಕಂದರೆ ನನ್ನ ಫೋಕಸ್ಸು ಕರೆಕ್ಟಾಗಿ ಕೊಡೋಕ್ಕಾಗಲಿಲ್ಲ. ಸೊ ಆ ದೃಷ್ಟಿಯಿಂದ ಫಸ್ಟ್ ಟೈಮ್ ನೋಡಿದಾಗ ಒಂದು ಸಲ ನೋಡ್ಬೋದು ಅನ್ನೋ ಥರ ಅನಿಸ್ತು. ಇನ್ನು ಅದಾದಮೇಲೆ ಬಂದು ಮನೇಲಿ ಹಿಂಗೆ ಯೋಚನೆ ಮಾಡ್ತಿದ್ದೆ, ಹಿಂಗೆ ಇದು ಹೆಂಗೆ ಅದು ಹೆಂಗೆ ಅನ್ನೋ ಥರ ಎಲ್ಲ ಯೋಚನೆ ಮಾಡ್ತಿದ್ದೆ. ಆಮೇಲೆ ಅನಿಸ್ತು, ಇಲ್ಲ ಆ್ಯಕ್ಚುಲಿ ನಾನು ಹೆಂಗೆ ನೋಡಬೇಕು ಆ ಥರ ನೋಡೋಕ್ಕಾಗಲಿಲ್ಲ ಈ ಫಿಲಮ್ನ. ನಾನು ಆಲ್ರೆಡಿ ಏನೋ ಒಂದು ಎಕ್ಸ್ಪೆಕ್ಟೇಷನಿಂದ ಟೀಸರ್ ಥರ ಇರುತ್ತೆ, ಆ ಸಾಂಗ್ ಥರ ಇರುತ್ತೆ, ಈ ಥರ ಇರುತ್ತೆ ಅಂತ ನಾನು ಮೈಂಡಲ್ಲಿ ಏನೇನೋ ತುಂಬ್ಕೊಂಡು ನೋಡಿದೆ. ಸೊ ಆ ಥರ ನೋಡಬಾರ್ದಾಗಿತ್ತು, ನಾನು ಕರೆಕ್ಟಾಗಿ ನೋಡಬೇಕು. ಇವಾಗ ಆಲ್ರೆಡಿ ನನಗೆ ಗೊತ್ತಾಗ್ಬಿಟ್ಟಿದೆ ಏನೇನಿದೆ ಅಂತ. ಸೊ ನಾನು ಇವಾಗ ಕರೆಕ್ಟಾಗಿ ನೋಡ್ಬೋದು, ಅಲ್ಲಿ ಏನಿದೆ ಫಿಲಮಲ್ಲಿ ಅದನ್ನು ಅರ್ಥ ಮಾಡ್ಕೋಬೋದು. ಸೊ ಇನ್ನೊಂದು ಸಲ ನೋಡೋಣ. ಸೊ ಇನ್ನೊಂದು ಸಲ ನೋಡೋಕ್ಕಿಂತ ಮುಂಚೆ ರಿವ್ಯೂ ಕೊಡೋದು ಬೇಡ, ನನ್ನ ಅನುಭವ ಏನಾಯಿತು ಅದನ್ನು ಹೇಳೋದು ಬೇಡ, ಅನಿಸಿಕೆ ಹೇಳೋದು ಬೇಡ ಅಂತ ಹೇಳ್ಬಿಟ್ಟು ಇನ್ನೊಂದು ಸಲ ಹೋದೆ. ಎರಡನೇ ಸಲ ನೋಡಬೇಕಾದ್ರೆ ನನಗೆ ಗೊತ್ತು ಫಿಲಮಲ್ಲಿ ಏನೇನಿರುತ್ತೆ ಎಲ್ಲ ಗೊತ್ತು, ಮೇಯ್ನಾಗಿ ಏನೇನಿರುತ್ತೆ ಗೊತ್ತು, ಬೇರೆ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಇಲ್ಲ, ಇದೇ ಫಿಲಮು ಅಂತ ನನಗೆ ಗೊತ್ತು. ಅವಾಗ ನಾನೇನು ಮಾಡಿದೆ, ಪ್ರತಿಯೊಂದು ಸೀನನ್ನು ಡೀಪಾಗಿ ನೋಡೋಕ್ಕೆ, ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿದೆ. ಸೊ ಆವಾಗ ನನಗೆ ಪ್ರತಿಯೊಂದೂ 100% ಅರ್ಥ ಆಯಿತು ಅಂತ ನಾನು ಹೇಳಲ್ಲ. ನನಗೆ 100% ಅರ್ಥ ಆಗ್ಬೇಕಂದ್ರೆ ನಾನೊಂದು 5-10 ಸಲ ಆದರೂ ನೋಡಬೇಕಾಗುತ್ತೆ. 100% ಯಾರಿಗೂ ಆಗಲ್ಲ ಅನಿಸುತ್ತೆ. ಒಂದು 5-10 ಸಲ ನೋಡಿದ್ರೆ ನಂಗೆ ಒಂದು 90% ಅರ್ಥ ಆಗ್ಬೋದು ಅಂತ ಅನಿಸುತ್ತೆ. ಬಟ್ ಒಂದು ಫಿಲಮ್ನ ನೋಡಿ ಅದ್ರ ಅನುಭವ ಮೆಜಾರಿಟಿ ಆಫ್ the experience ತಗೋಬೇಕು ಅಂದರೆ ಒಂದು ಲೆವೆಲ್ಗಾದರೂ ಅರ್ಥ ಆಗಬೇಕು. ಅಷ್ಟು ನಂಗೆ ಅರ್ಥ ಆಗಿದ್ದು 2 ಸಲ ನೋಡಿದ್ಮೇಲೆ. ನಾನು ಸ್ಟೋರಿ ಬಗ್ಗೆ ಎಲ್ಲ ಹೇಳೋಕೆ ಹೋಗಲ್ಲ, ಅದು ಏನೇನು ಕ್ಯಾರೆಕ್ಟ್ರು ಏನೇನ ಇಂಡಿಕೇಟ್ ಮಾಡುತ್ತೆ, ಹೇಗೆ ಹೋಗುತ್ತೆ ಫಿಲಮು, ಈ ಥರದ್ದೆಲ್ಲ ಒಂದು ಕೋರಿಲೇಟ್ ಮಾಡೋಕ್ಕೆ ಆಯಿತು. ಸೆಕೆಂಡ್ ಟೈಮ್ ನೋಡಬೇಕಾದ್ರೆ ಡಾಟ್ಸ್ಗಳಿರುತ್ತೆ ಎಷ್ಟೊಂದು, ಅದನ್ನೆಲ್ಲ ಕನೆಕ್ಟ್ ಮಾಡೋಕ್ಕೆ ಈಸಿ ಆಯಿತು. ಮತ್ತು ಎಲ್ಲದನ್ನು ನೀಟಾಗಿ ಫಸ್ಟಿಂದ ಲಾಸ್ಟ್ವರೆಗೂ ಫುಲ್ ಬ್ಲ್ಯಾಂಕಾಗಿ ಏನೂ ಯೋಚನೆ ಮಾಡ್ದೇ ನೀಟಾಗಿ ನೋಡಿದ್ನಲ್ಲ, ಆವಾಗ ನೀಟಾಗಿ ಅರ್ಥ ಆಯ್ತು. ಆ್ಯಕ್ಚುಲಿ ಒಂದು ಲೆವೆಲ್ಗೆ ಅರ್ಥ ಆಯಿತು. ಅದಾದ ಮೇಲೆ ಅನ್ನಿಸ್ತು, ಇಲ್ಲ ತುಂಬ ಚೆನ್ನಾಗಿದೆ ಈ ಫಿಲಮು, ಕಾನ್ಸೆಪ್ಟು ತುಂಬ ಚೆನ್ನಾಗಿದೆ, ಗೊತ್ತಿರೋ ಕಾನ್ಸೆಪ್ಟ್ ಆದ್ರೂ ಅದನ್ನು ಎಷ್ಟೋ ಜನ ಫಾಲೋ ಮಾಡ್ತಿಲ್ಲ, ಎಲ್ರೂ ಗೊತ್ತು ಗೊತ್ತು ಅನ್ಸ್ಬಿಡುತ್ತೆ, ಬಟ್ ಫಾಲೋ ಮಾಡ್ತಿರೋರು ತುಂಬ ಕಮ್ಮಿ. ಸೊ ಫಾಲೋ ಮಾಡಬೇಕಾಗಿರೋದು, ಅದನ್ನು ಅರ್ಥ ಮಾಡ್ಕೊಂಡು ಅನಲೈಸ್ ಮಾಡ್ಕೊಂಡು ನಮಗೆ ಬೇಕಾಗಿದ್ದ ರೀತಿಲಿ ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿರೋಂಥ ಕಾನ್ಸೆಪ್ಟು, ಇನ್ಫಾರ್ಮೇಷನ್ ಅದನ್ನೆಲ್ಲ ತಿಳ್ಕೋಬೇಕು, ಫಾಲೋ ಮಾಡಲೇಬೇಕು, ಇಲ್ಲಾಂದರೆ ನಿಜವಾಗ್ಲೂ ಕಷ್ಟ ಇದೆ ಅನ್ನೋದೆಲ್ಲ ಇದೆ ಈ ಫಿಲಮಲ್ಲಿ. ಬಟ್ ಆದರೂ ಕೂಡ ಇಷ್ಟೆಲ್ಲ ಆದಮೇಲೂ ಕೂಡ ಕೆಲವೊಂದು ನೆಗೆಟಿವ್ಸು ಇದೆ ಹಿಂದಿನ ಫಿಲಮ್ಗೆ ಕಂಪೇರ್ ಮಾಡಿದ್ರೆ. ಒಂದು ನಾನು ಹೇಳ್ದಂಗೆ ಆ ಎಂಟರ್ಟೈನ್ಮೆಂಟ್ ವಿಚಾರ, ವಿಷಯದ ಜೊತೆ ಎಂಟರ್ಟೈನ್ಮೆಂಟ್ ರೀತಿಲಿ ಅವ್ರ ವಿಷಯ ಹೇಳ್ತಾರಲ್ಲ, ಅದರಲ್ಲಿ ನನಗೆ ಎಂಟರ್ಟೈನ್ಮೆಂಟ್ ಪಾರ್ಟು ಒಂಚೂರು ಕಮ್ಮಿ ಅನಿಸ್ತು ಹಳೆ ಫಿಲಮ್ಗಳಿಗೆ ಕಂಪೇರ್ ಮಾಡಿದ್ರೆ. ಅಗೇನ್ ಕಂಪೇರ್ ಮಾಡಬಾರ್ದು ಅದೊಂದು, ಬಟ್ ನಮ್ಮ ಮೈಂಡ್ಸೆಟ್ ಚೇಂಜ್ ಮಾಡ್ಕೊಂಡ್ ಬಂದು ನೋಡಿದ್ರೆ ಓಕೆ, ಬಟ್ ಕಮರ್ಷಿಯಲಿ ಕೂಡ ಇನ್ನೊಂಚೂರು ಚೆನ್ನಾಗಿ ಮಾಡ್ಬೋದಾಗಿತ್ತು. ನಾನು ಎಕ್ಸಾಂಪಲ್ಸ್ 3 ಸಾಂಗ್ಸ್ ಇದೆ ಈ ಫಿಲಮಲ್ಲಿ. 3 ಸಾಂಗ್ಸಲ್ಲಿ ಒಂದು ನೀವು ಆಲ್ರೆಡಿ ನೋಡಿದಿರ, ಇನ್ನು 2 ಸಾಂಗ್ಸ್ ಹೇಳಕ್ಕೆ ಅಷ್ಟು ಸುಲಭವಾಗಿ ಬರಲ್ಲ, ಮತ್ತು ಅಷ್ಟು ಕ್ಯಾಚಿ ಆಗಿಲ್ಲ. ಚೀಪ್ ಸಾಂಗಲ್ಲಿ ಆ ಒಂದು ಲಿರಿಕ್ಸ್ ಅಥವಾ 2 ಲಿರಿಕ್ಸ್ ಏನು ಬಿಟ್ಟಿದ್ರು ಅಷ್ಟು ಮಾತ್ರ ಕೇಳೋಕ್ಕೆ ಚಂದ ಅನಿಸುತ್ತೆ. ಅದಾದ್ಮೇಲೆ ಬರೋ ಸಾಂಗ್ಸ್ ಎಲ್ಲ ಮತ್ತೆ ಅದ್ರಲ್ಲಿ ಜಾಸ್ತಿ ಇನ್ಫಾರ್ಮೇಷನ್ ಇದೆ, ಅರ್ಥ ಮಾಡ್ಕೊಳ್ಳೋ ವಿಷಯಗಳು ತುಂಬ ಇದೆ. ಬಟ್ ನಾರ್ಮಲ್ ಆಗಿ ಎಂಟರ್ಟೈನ್ಮೆಂಟ್ಗೋಸ್ಕರ ಬರೋರಿಗೆ ಅದರಲ್ಲಿ ಏನು ಕ್ಯಾಚಿಯಾಗಿ ಅನ್ಸಲ್ಲ ಅನ್ನೋದು ಒಂದು ಅಭಿಪ್ರಾಯ. ಅದು ಬಿಟ್ಟರೆ ಇನ್ನು ನೆಗೆಟಿವ್ ಅಂತ ಬಂದರೆ ನನಗೆ ಹೀರೋಯಿನ್ ಕ್ಯಾರೆಕ್ಟರ್ ಇನ್ನೂ ಸ್ಟ್ರಾಂಗ್ ಇರಬೇಕಾಗಿತ್ತು ಅಂತ ಅನಿಸ್ತು, ಅಥವಾ ಅದಕ್ಕೆ ಏನಕ್ಕೆ ಆ ಕ್ಯಾರೆಕ್ಟರ್ ಇದೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾರಾದರೂ ಗೊತ್ತಿದ್ರೆ ಹೇಳಿ. ನಂಗೆ ಅದ್ರ ಬಗ್ಗೆ ಅಷ್ಟು ಸ್ಟ್ರಾಂಗ್ ಅನಿಸ್ಲಿಲ್ಲ ಆ ಕ್ಯಾರೆಕ್ಟ್ರು, ಅದೊಂದು. ಅದು ಬಿಟ್ಟರೆ ಈ ಎರಡು ನನಗೆ ಮೇಜರಾಗಿ ನೆಗೆಟಿವ್ ಅಂತ ನನಗನ್ಸಿದ್ದು, ನನ್ಗೆ ಅನುಭವಕ್ಕೆ ಬಂದಿದ್ದು. ನಾನು ರಿವ್ಯೂ ಥರ ಹೇಳ್ತಿಲ್ಲ, ಬಟ್ ಈ ಥರ ಅಂತ ನನಗೆ ಅನಿಸ್ತು ಅಂತ ಹೇಳಿದ್ದು. ಸೊ 2 ಸಲ ನೋಡಿದ್ಮೇಲೆ ನನಗೆ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ನೀವು ಕೂಡ ನಾನು ನಿಮ್ಗೆ ಹೇಳೋದಷ್ಟೇ, ನಾನು ಮಾಡಿದ ತಪ್ಪು ಮಾಡಿಬಿಡಿ, ಮೊದಲನೇ ಸಲನೇ ಹೋಗಿ ನೋಡಿ, ಕನೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೋಬೋದು, ಒಂದು ಲೆವೆಲ್ಗೆ ಅರ್ಥ ಮಾಡ್ಕೊಬಿಡ್ಬೋದು ಮೊದಲನೇ ಸಲ. ಸೊ ಮೂವಿ ತುಂಬ ಚೆನ್ನಾಗಿದೆ, ನೀವು ಮೈಂಡ್ ಸೆಟ್ನ ಚೇಂಜ್ ಮಾಡ್ಕೊಳ್ಳಿ ಅಷ್ಟೇ. ನಾರ್ಮಲ್ ರೆಗ್ಯುಲರ್ ಫಿಲಮ್ ನೋಡ್ತಿರಲ್ಲ ಆ ಥರ ನೋಡಬೇಡಿ. ಮತ್ತು ಉಪ್ಪಿ ಸರ್ದು ಹಳೆ ಫಿಲಮ್ಗಳನ್ನೆಲ್ಲ ನೋಡಿ ಏ ಥರನೇ ಇದು ಇರುತ್ತೆ, ಉಪೇಂದ್ರ ಥರನೇ ಇದು ಇರುತ್ತೆ ಅನ್ನೋ ಥರ ಅನ್ಕೋಬೇಡಿ, ಸೂಪರ್ ಥರನೇ ಇದು ಇರುತ್ತೆ ಅನ್ನೋ ಥರ. ಅಷ್ಟು ಫಿಲಮ್ಗೂ ಇದಕ್ಕೂ ಡಿಫ್ರೆನ್ಸ್ ಇದೆ ಆ್ಯಕ್ಚುಲಿ. ಅಷ್ಟು ಫಿಲಮ್ಗಳಲ್ಲಿ ಉಪ್ಪಿ ಸರ್ದು ಸ್ಟೋರಿಲಿ, ಸ್ಕ್ರೀನ್ ಪ್ಲೇಲಿ ಅಥವಾ ಡೈಲಾಗ್ಸ್ಗಳಲ್ಲಿ ಮೇಯ್ನು ವಿಷಯಗಳಿರ್ತಿತ್ತು. ಈ ಫಿಲಮಲ್ಲಿ ಅದ್ರ ಜೊತೆಗೆ ಸ್ಕ್ರೀನಲ್ಲಿ ನಾವೇನು ನೋಡ್ತೀವೋ ಅದರಲ್ಲೂ ವಿಷಯಗಳು ಜಾಸ್ತಿ ಇದೆ. ಸೊ ಆದ್ರಿಂದ ಇದು ಇನ್ನೊಂಥರ ಎಕ್ಸ್ಪೆರಿಮೆಂಟಲ್ ಮೂವಿ ಆ್ಯಕ್ಚುಲಿ. ಸೊ ಅದಕ್ಕೋಸ್ಕರ ಉಪ್ಪಿ ಸರ್ದು ಹಿಂದಿನ ಫಿಲಮ್ಗಳಿಗಿಂತ ಡಿಫ್ರೆಂಟ್ ಇದು. ಸೊ ನೀವು ಆ ಮೈಂಡ್ ಸೆಟ್ಟಲ್ಲಿ ನೋಡೋದನ್ನು ತಪ್ಪಾಗುತ್ತೆ. ಸೊ ಸುಮ್ಮನೆ ಖಾಲಿಯಾಗಿ ಹೋಗಿ ನೋಡಿ, ಇಷ್ಟ ಆಗುತ್ತೆ, 100% ಇಷ್ಟ ಆಗುತ್ತೆ. ಮತ್ತು ಒಂದು ಸಲ ನೋಡಿದ್ರು ಸಾಕು, ಒಂದು ಲೆವೆಲ್ ಅರ್ಥ ಆಗುತ್ತೆ. ಎಲ್ಲರೂ ಕೂಡ ನಿಜವಾಗ್ಲೂ ನೋಡಲೇಬೇಕು ಈ ಫಿಲಮ್ನ. ಅರ್ಥ ಆಗಲ್ಲ ಅರ್ಥ ಆಗಲ್ಲ ಅಂತ ಏನು ಅನ್ಕೋಬೇಡಿ, ಮೇಯ್ನ್ ಕಾನ್ಸೆಪ್ಟ್ ಈಸಿಯಾಗಿ ಅರ್ಥ ಆಗೋಗ್ಬಿಡುತ್ತೆ. ಅವ್ರು ಡೈರೆಕ್ಟಾಗಿ ಹೇಳಿದ್ದಾರೆ ಆ್ಯಕ್ಚುಲಿ. ಇದರಲ್ಲಿ ಹೇಳ್ಬೇಕಂದ್ರೆ ಬೇರೆ ಫಿಲಮ್ಗಳೆಲ್ಲ ಸ್ವಲ್ಪ ಇಂಡೈರೆಕ್ಟಾಗಿ ಹೇಳ್ತಿದ್ರು, ಇದರಲ್ಲಿ ಸ್ವಲ್ಪ ಅವರೇ ಕನ್ವಿನ್ಸ್ ಮಾಡೋಕ್ಕೇ ಟ್ರೈ ಮಾಡಿದ್ದಾರೆ ಅಂತ ಅನಿಸುತ್ತೆ. ನೀಟಾಗಿ ಹೇಳಿ ಕನ್ವಿನ್ಸ್ ಮಾಡೋಣ ಅಂತಲೇ ಮಾಡಿದ್ದಾರೆ. ಕ್ಲೈಮ್ಯಾಕ್ಸಲ್ಲಿ ನೀಟಾಗಿ ಎರಡು ಕ್ಯಾರೆಕ್ಟರ್ ಮಧ್ಯ ಮಾತುಗಳು ಬರುತ್ತೆ. ಸೊ ಅದರಲ್ಲಿ ನಿಮಗೆ ಅರ್ಥ ಆಗೋಗ್ಬಿಡುತ್ತೆ ಅವ್ರು ಏನು ಹೇಳೋಕೆ ಹೊರಟಿದ್ದಾರೆ ಅಂತ. ಸೊ ಅದು ಬಿಟ್ಟು ಇನ್ನು ಸಣ್ಣ ಸಣ್ಣ ವಿಷಯಗಳೆಲ್ಲ ಡೀಟೇಲ್ಡ್ ಆಗಿ ಅರ್ಥ ಆಗಬೇಕಂದ್ರೆ 2 ಸಲ 3 ಸಲ ನೋಡಲೇಬೇಕಾಗುತ್ತೆ. ನನಗೇನೇನು ಅನಿಸ್ತು ಅಂತ ಹೇಳಿದ್ದೀನಿ. ಇದು ಯಾವುದೇ ಕಾರಣಕ್ಕೂ ಈ ಸರಿ ತಪ್ಪು ಅಂತ ಅಲ್ಲ, ನನಗೆ ಅನಿಸಿದ್ದು ಅನುಭವ, ಅನಿಸಿಕೆ ಅಷ್ಟೇ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.